ಒಂದು ಮನವೇಶ ಹೋದಾಗ ಗಮನಿಸಿರಬೇಕು ಎಮ್ ಎಲ್ ಒಂದು ಎರಡನೇ ಇವರು ಸಿ ಗೆ ಮನವಿ ಮಾಡಿರೋದು ಸಾರ್ವಜನಿಕ ಸ್ಥಳಗಳಲ್ಲಿ ಅವಕಾಶಗಳು ಕೊಡಬಾರದು ಪರಿಶೀಲಿಸಬೇಕು ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ನೂರು ವರ್ಷಗಳ ಇತಿಹಾಸ ಮತ್ತು ಸೇವೆಯಲ್ಲಿ ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಶಾಖೆಗಳನ್ನು ಹೊಂದಿರತಕ್ಕಂಥ ಒಂದು ಸಂಸ್ಥೆ ಸ್ವಯಂ ಸೇವಕರು ಯಾವುದಾದ್ರೂ ಅನಾಹುತ ಆದಾಗ ಅಥವಾ ಅತಿವೃಷ್ಟಿ ಅಥವಾ ಅನಾವೃಷ್ಟಿ ಆದಂಥ ಸಂದರ್ಭದಲ್ಲಿ ಜನರ ಸೇವೆಗೆ ಧಾವಿಸುವಂಥದ್ದು ಜಗತ್ತೇ ಕಂಡಿರ್ತಕ್ಕಂಥ ಒಂದು ಸತ್ಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಸುಮಾರು ನಲವತ್ತುಕ್ಕಿಂತ ಹೆಚ್ಚು ವಿಭಾಗಗಳ ಮೂಲಕ ಸರ್ವಧರ್ಮದ ಸೇವೆ ಮತ್ತು ವಿಶೇಷವಾಗಿ ಹಿಂದೂ ಧರ್ಮದ ಸೇವೆಯನ್ನು ಮಾಡಿಕೊಂಡು ಶಿಕ್ಷಣ ಸಂಸ್ಥೆಗಳನ್ನು ಅದರಲ್ಲೂ ಬೇ ಬೇಕಾದಷ್ಟು ಉಚಿತ ಶಿಕ್ಷಣ ಸಂಸ್ಥೆಗಳನ್ನು ನಡೆಸುವಂಥ ಸಾವಿರಾರು ಶಿಕ್ಷಣ ಸಂಸ್ಥೆಗಳು ನಡೆಸುವಂಥ ಅದರ ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ ನಾನು ಭೇಟಿ ಕೊಟ್ಟು ಅಲ್ಲಿ ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಕಾರ ಮತ್ತು ಮಕ್ಕಳಿಗೆ ಕೊಡುವಂಥ ವಿದ್ಯಾಭ್ಯಾಸದ ಗುಣಮಟ್ಟವನ್ನು ಸ್ವತಃ ಗಮನಿಸಿದ್ದೇನೆ ಅನಾಥಾಶ್ರಮಗಳನ್ನು ನಡೆಸ್ತಾ ಇದ್ದಾರೆ ಆರ್ ಎಸ್ ಎಸ್ ಆಸ್ಪತ್ರೆಗಳನ್ನು ನಡೆಸ್ತಿದ್ದಾರೆ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ದೇಶದಲ್ಲಿ ನಡೆಸ್ತಕ್ಕಂಥ ಒಂದು ಆರ್ ಎಸ್ ಎಸ್ ಏನಿದೆ ಇವತ್ತು ಪ್ರಪಂಚದಲ್ಲೇ ಅತಿ ದೊಡ್ಡ ಒಂದು ಸಾರ್ವಜನಿಕ ಸೇವೆಯ ಒಂದು ಸಂಘ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ ಇವತ್ತು ಎರಡು ಘಟನೆಗಳು ನಡೆದಿದೆ ಒಂದು ಮುನಿರತ್ನವರನ್ನು ಕಪ್ಪು ಟೊಪ್ಪಿ ಅಂತ ಹೇಳುವ ಮೂಲಕ ಆರ್ ಎಸ್ ಎಸ್ ಗಣವೇಶವನ್ನು ಮತ್ತು ಒಬ್ಬ ಶಾಸಕನನ್ನು ಅವಮಾನ ಮಾಡ್ತಕ್ಕಂಥ ಒಂದು ಕೆಲಸ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ ಒಂದು ಕಡೆಯಲ್ಲಿ ಆರ್ ಎಸ್ ಎಸ್ಸಿನ ಗೀತೆಯನ್ನು ವಿಧಾನಸಭೆಯಲ್ಲಿ ಆಡಿ ತಾನು ಆರ್ ಎಸ್ ಎಸ್ ಎಂಬುದನ್ನು ತೋರಿಸುವಂಥದ್ದು ಇನ್ನೊಂದು ಕಡೆ ಶಾಸಕರಿಗೆ ಮತ್ತು ಆ ಒಂದು ಘನವೇಶಕ್ಕೆ ವಿಶೇಷವಾಗಿ ಅವಮಾನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಡೆದಿರ್ತಕ್ಕಂಥದ್ದು ಖಂಡನೀಯ ಅಲ್ಲದೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಅವರ ಅಪ್ಪ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆರ್ ಎಸ್ ಎಸ್ ಅನ್ನು ಕಂಡ್ರೆ ಅಲರ್ಜಿ ಇವತ್ತು ಕಾಂಗ್ರೆಸ್ ಪಕ್ಷದ ಅವನತಿಗೆ ಕಾರಣವಾಗುವಂಥ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಮೂಲೋಚ್ಚಾಟನೆ ಆಗುವಂಥ ಒಂದು ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಆರ್ ಎಸ್ ಎಸ್ಸನ್ನು ಯಾವುದೇ ಸರ್ಕಾರಿ ಜಾಗದಲ್ಲಿ ಅಥವಾ ಶಾಲೆಗಳಲ್ಲಿ ಅಥವಾ ಮೈದಾನದಲ್ಲಿ ಅವರ ಏನು ದಿನಂಪ್ರತಿ ನಡೆಸುವಂಥ ಆರ್ ಎಸ್ ಎಸ್ ಶಾಖೆಗಳಿದೆ ಅಥವಾ ವಿಶೇಷ ಸಂದರ್ಭದಲ್ಲಿ ನಡೆಸುವಂಥ ಗಣವೇಶ ಏನು ಮೆರವಣಿಗೆ ಇದೆ ಅದನ್ನು ನಿಷೇಧಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ ನೀವು ಇನ್ನೂ ಕಿರಿಯರ್ ಇದ್ದೀರಿ ನೀವು ಆರ್ ಎಸ್ ಎಸ್ನ ಇತಿಹಾಸ ಇತಿಹಾಸವನ್ನು ಮತ್ತು ಅವರ ಸೇವೆಯನ್ನು ತಿಳಿಯದೆ ನೀವು ಅಜ್ಞಾನದಿಂದ ಮಾಡಿರ್ತಕ್ಕಂಥ ಈ ಒಂದು ಏನು ನಿಮ್ಮ ತಪ್ಪು ಕ್ರಮ ಇದೆ ಇದಕ್ಕೆ ಮುಖ್ಯಮಂತ್ರಿಗಳು ಕೂಡ ಸೊಪ್ಪು ಹಾಕ್ಬಾರ್ದು ಚೈನಾ ಯುದ್ಧದ ನಂತರ ಆರ್ ಎಸ್ ಎಸ್ಸನ್ನು ರಿಪಬ್ಲಿಕ್ ಡೇ ಸೆಲೆಬ್ರೇಷನಿಗೆ ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರೇ ಆ ರಿಪಬ್ಲಿಕ್ ಡೇ ಪ್ಯಾರೇಡ್ನಲ್ಲಿ ಆರ್ ಎಸ್ ಎಸ್ ಅನ್ನು ಕರೆಸಿದ್ದು ಕೂಡ ನೀವು ನೆನಪಿಸ್ಕೊಳ್ಬೇಕು ಯಾವಾಗ ನೀವು ಆರ್ ಎಸ್ ಎಸ್ಸಿನ ಸುದ್ದಿಗೆ ಬರ್ತೀರಿ ಇದು ಕಾಂಗ್ರೆಸ್ಸಿನ ಅವನತಿಯ ಒಂದು ಲಕ್ಷಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಆರ್ ಎಸ್ ಎಸ್ಸಿನ ಕಾರ್ಯಕರ್ತರು ಸೇವಾ ಕಾರ್ಯಕರ್ತರು ಜನರ ಜೊತೆಗೆ ಸಂಪರ್ಕ ಇರುವವರು ನಿಮ್ಮ ಈ ಒಂದು ಏನು ಒಂದು ರೀತಿಯಲ್ಲಿ ಆರ್ ಎಸ್ ಎಸ್ ಅನ್ನು ಬಗ್ಗುಬಿಸುವಂಥ ಏನು ನಿಮ್ಮ ಕೃತ್ಯ ಇದೆ ಇದು ನಿಮ್ಮಿಂದಲೂ ಸಾಧ್ಯ ಇಲ್ಲ ಕಾಂಗ್ರೆಸ್ ಪಕ್ಷದಿಂದಲೂ ಸಾಧ್ಯ ಇಲ್ಲ ಮುಖ್ಯಮಂತ್ರಿಯಿಂದಲೂ ಸಾಧ್ಯ ಇಲ್ಲ ಯಾಕಂದರೆ ನೂರು ವರ್ಷ ತುಂಬಿದಂಥ ಆರ್ ಎಸ್ ಎಸ್ಗೆ ಅದರದ್ದೇ ಆದ ಶಕ್ತಿ ಇದೆ ಇದನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿ ಕೂಡ ಆರ್ ಎಸ್ ಎಸ್ಗೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸೊ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಿಮ್ಮ ಸುತ್ತಮುತ್ತ ಓಡಾಡುವಂಥ ಟೋಪಿಯವರನ್ನು ನೀವು ಬಣ್ಣದಲ್ಲಿ ಟೋಪಿಯನ್ನು ಅಂತ ಅಂತೇಳಿ ಆ ತಾಕತ್ತು ದಮಿ ಈಗ ಸಿದ್ದರಾಮಯ್ಯನವರು ಅಥವಾ ಡಿ ಕೆ ಶಿವಕುಮಾರ್ ಅವರು ಕಪ್ಪು ಟೋಪಿಯ ಬಗ್ಗೆ ಹೇಳ್ತಾರೆ ಆದರೆ ಕೆಲವು ಬಿಳಿ ಟೋಪಿಗಳನ್ನು ಹಾಕಲಿಕ್ಕೆ ಹಿಂದೆ ಮುಂದೆ ನೋಡದೆ ಭಾಳ ಸಂತೋಷದಿಂದ ಹಾಕ್ತಾರೆ ಕೇಸರಿ ಟೊಪ್ಪಿಯನ್ನು ಹಾಕೋದಿಲ್ಲ ಇದು ಸಿದ್ದರಾಮಯ್ಯನವರು ಅವರ ಮನಸ್ಸಿನಲ್ಲಿ ಯಾವ ರೀತಿಯಲ್ಲಿ ವಿಷ ಬೀಜವನ್ನು ಸಮಾಜದಲ್ಲಿ ಬಿತ್ತಿದ್ದಾರೆ ಎಂಬತಕ್ಕಂಥದ್ದಕ್ಕೆ ಒಂದು ಸಾಕ್ಷಿ ಅಂತ ಹೇಳಲಿಕ್ಕೆ ಬಯಸ್ತೇನೆ